ಮಖ ತೊಳೆಯಕ್ಕೆ ಅಂತ ಬಂದ. ನಾನ್ ಫಸ್ಟ್ ಹೋದೆ, ನನ್ನ ಹಿಂದೆ ಬಂದ, ಬಿದ್ದ ಅಷ್ಟೇ. ಅವ್ನ್ ಸ್ವಲ್ಪ ಬ್ಲಡ್ ಬಂತು, ಕೆಮ್ತಾ ಇದ್ನಲ್ಲ, ಏನೋ ಆಗಿದೆ ಅನ್ಕೊಂಡ್ವಿ. ಎಷ್ಟೊತ್ತಾದ್ರೂ ಹೇಳಲಿಲ್ಲ. ಆಮೇಲೆ ಡಾಕ್ಟರ್ ಕರ್ಸಿದ ಮೇಲೆ ಹೋಗಿದ್ದಾನೆ ಅಂದ್ರು. ಕಾರ್ಡಿಯಾಕ್ ಅರೆಸ್ಟ್ ಇರ್ಬೋದು ನಾವು ಅನ್ಕೊಂಡಿದ್ವಿ. ಈಗ 4-5 ತಿಂಗಳಿಂದ ಶುಗರ್ ಇತ್ತು, ವೀಕ್ ಆಗಿದ್ದ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ನಿನ್ನೆ ಆಗಿದೆ ಅಷ್ಟೇ. ಕರೆಕ್ಟಾಗಿ ಆರೋ ಐದೋ ಏನೋ.
ನೀವು ಅವ್ರ ಚಿಕ್ಕಮ್ಮ ಅಂತೆ, ಸೊ ನೀವು ಸಾಕ್ತಿದ್ರಿ ಅಂತ ಕೇಳ್ಪಟ್ವಿ.
ಅವನ್
ಗಿರಿ ಅವರು
ಅಕ್ಕನ ಮಕ್ಳು ಇವರೆಲ್ಲ ಅಷ್ಟೆ.
ಗಿರಿ ಅವರು ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದ್ರು, ನಾವು ನೋಡಿದೀವಿ. ನವಗ್ರಹ ಸೇರಿ ಒಂದ್ ಐದಾರು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಅನಂತರ ಯಾಕೆ ಕಾಣಿಸ್ಕೊಳ್ಳಿಲ್ಲ? ಅವ್ರಿಗೆ ಇಂಟ್ರೆಸ್ಟ್ ಇರ್ಲಿಲ್ವಾ ಅಥವಾ ಹೇಗೆ, ಏನ್ ಹೇಳ್ತಿದ್ರು
ಕೈಗೆ ಗೊತ್ತಿಲ್ಲಮ್ಮ, ಅದೆಲ್ಲ ಅವ್ರ ಪರ್ಸನಲ್, ನಾವೇನು ಕೇಳಬಾರ್ದಲ್ವ. ಅದು ಚಾನ್ಸಸ್ ಬರೋದು ಇರುತ್ತೆ, ಇಲ್ದಿರೋದು ಇರುತ್ತೆ. ಫೀಲ್ಡ್ ನಮಗ್ ಗೊತ್ತಾಗಲ್ಲ ಅದೆಲ್ಲ ಅಷ್ಟೆ.
ಸಿನಿಮಾಗಳಲ್ಲಿ? ನಿಮ್ ಮಗನ್ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅನ್ನುವಂಥದ್ದು ಈಗ
ಆ ಭಾವನು ನೋಡಿದೀವಲ್ವಾ, ಎಷ್ಟು ಸುಖ ಇದೆ ಅನ್ನೋದು ನಮಗ್ ಗೊತ್ತು. ಅದ್ರಿಂದ ಖುಷಿನೂ ಇಲ್ಲ, ಅದರಿಂದ ನೋವು ಇಲ್ಲ ಅಷ್ಟೇ.
ಏನ್ ಹೇಳ್ತಿದ್ರು?
ಏನೂ ಇಲ್ಲ, ಅವ್ನ್ ಜಾಸ್ತಿ ಮಾತಾಡಲ್ಲ, ಸೈಲೆಂಟ್ ಪರ್ಸನ್. ಏನಾದ್ರೂ ಜೋಕ್ಸ್ ಹೇಳ್ಬೇಕಾದ್ರೆ ಹೇಳ್ತಿದ್ದ ಅಷ್ಟೇ, ಇನ್ನೇನಿಲ್ಲ. ಒಳ್ಳೆ ಕಾಮಿಡಿ ಮಾಡೋನು, ಮಾತಾಡ್ಸೋನು ಅಷ್ಟೇ, ಏನೂ ಮಾತಾಡಿಲ್ಲ.
ಏನ್
ಹಾಲು ತುಪ್ಪ ಕಾರ್ಯ ಎಲ್ಲ ಯಾವಾಗ?
ನಮ್ಮಲ್ಲೆಲ್ಲ ಶ್ರೀರಂಗಪಟ್ಟಣಕ್ಕೆ ನಾಳೆ ಹೋಗ್ತಾ ಇದ್ದಾರೆ. ಇವತ್ತಿಗೆ 2 ಡೇಸ್ ಆಗೋಯ್ತಲ್ಲ, ನಾಳೆ.
ಅವ್ರಿಗೆ ಏನಾದ್ರು ಕಾಯಿಲೆಗಳಿತ್ತಮ್ಮ ಅಥವಾ ಚೆನ್ನಾಗೇ ಇದ್ರ?
ಚೆನ್ನಾಗಿದ್ದಮ್ಮ. ಶುಗರ್ ಈಗ ಒಂದು 4-5 ತಿಂಗಳಿಂದ ಆಯ್ತು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಲ್ಲ. ಇನ್ನೇನು ಇಲ್ಲ, ಚೆನ್ನಾಗೇ ಇದ್ದ. ಸಣ್ಣ ಆಗ್ತಿದ್ದ ಅಂದ್ಬಿಟ್ಟು ಆಮೇಲೆ ಹೋಗಿ ಶಾಕ್ ನೋಡಿದ್ರೆ ಶುಗರ್ ಇತ್ತು. ಟ್ಯಾಬ್ಲೆಟ್ ಕೊಡ್ತಾ ಇದ್ವಿ ಅಷ್ಟೇ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.